ಸಭಾ ಕಾರ್ಯಕ್ರಮದ ಅರಣ್ಯ ಅಧ್ಯಯನ ಮಲ್ಪುನಗ ಒಂದು ಯೋಜನೆ ಆರ್ಲಾ ಅರುಣಾ Janardhan Reddy ಅರೆಗೊಂಜಿ ದುಂಬುದ ಒಂಜಿ ಕೇಸ್ದ ವಿಚಾರಡು ಒಂಜಿ ಕಾನೂನುದ ತೊಡಕು ಬರ್ತದೆ. ಅರೆಗೊಂಜಿ ಒಂಜಿ ಜೈಲು ಶಿಕ್ಷೆ ಆಪುನ ಒಂಜಿ ತೀರ್ಪು ಬರ್ತದೆ. ಅರೆಗೆ ಜಾಮೀನು ಪ್ರಯತ್ನ ಮಂತೊಂದುಲ್ಲೆರ್. ಆರೋಪ ಮುಕ್ತ ಆದ್ ಆರ್ ಇಡೆಗ್ ಬರ್ತದೆ, ಈ ದೈವಸ್ಥಾನಕ್ಕೆ ಬರ್ತದೆ. ಅರೊಂಜಿ ಮುಲ್ಪಲ ದೈವ ಪ್ರಾರ್ಥನೆ ಬಂದು ಅರೊಂಜಿ
ಆರೆಗೆ ಈ ಕಾನೂನುದ ಒಂಜಿ ಕುಣಿಕೇರು ಪುಷ್ಪಾಭಿಲೇಖ ನ್ಯಾಯ ತಿಶುಪಲೇಖ ದೈವಾನುಗ್ರಹ ಮಾಡ್ಕೊಂಡು ನನ್ನ ಪ್ರಾರ್ಥನೆ ಅಂಚ. ಇನಿ ತಿಂಗೊಳ್ದ ಒಂಜನೇ ದಿನ ಇನಿರ್ದು ಮುಪ್ಪದು ದಿನದ ಲೈಡ್ ಮಾತಲಾವು ಬಿಡುಗಡೆ ಆತನಿಗೆ ಗೆಡ್ಡದ ಮಲನೆ ಗ್ರಾಮ ದೈವ ಒದಗದಕು ಅಂದಿಗೆ ಬಂದ.
ದೈವ ನುಡಿದಂತೆ ಜನಾರ್ದನ ರೆಡ್ಡಿಗೆ ಜಾಮೀನು, ಮೂವತ್ತು ದಿನಗಳೊಳಗೆ ಜಾಮೀನು ಸಿಕ್ಕೇ ಸಿಗುತ್ತೆ. ಅರೆಲ್ತಾಡಿ ಶ್ರೀ ಉಲ್ಲಕಳು ಕೆಂಡೆಂಜೋಡಿ ತಾಯಿ ದೈವಸ್ಥಾನದಲ್ಲಿ ಅಚ್ಚರಿಯ ಘಟನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸವಣೂರು ಗ್ರಾಮದ ದೇವಸ್ಥಾನ. ಮೇ ಹದಿಮೂರರಂದು ಬ್ರಹ್ಮಕಲಶೋತ್ಸವದಲ್ಲಿ ಭಾಗಿಯಾಗಬೇಕಾಗಿದ್ದಂತಹ ರೆಡ್ಡಿ ಬಂಧನ ಹಿನ್ನೆಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ Janardhan Reddy ಮೇ ಹದಿನೈದರ ನೇಮೋತ್ಸವದಲ್ಲಿ ಜಾಮೀನು ಸಿಕ್ಕೇ ಸಿಗತ್ತೆ ಅಂತ ಹೇಳಿದ ದೈವ. ದೈವದ ಮಹಿಮೆ ಬಗ್ಗೆ ಇದೀಗ ಎಲ್ಲೆಡೆ ಭಾರೀ ಚರ್ಚೆ. ಕರಾವಳಿಯಲ್ಲಿ ಮತ್ತೊಮ್ಮೆ ತನ್ನ ಕಾರ್ಣಿಕವನ್ನ ತೋರಿದೆ ದೈವ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸವಣೂರು ಗ್ರಾಮದ ಅರೆಲ್ತಾಡಿ ಶ್ರೀ ಉಲ್ಲಾಕ್ಳು ಕೆಂಡೆಂಜೋಡಿ ತಾಯಿ ದೈವಸ್ಥಾನದಲ್ಲಿ ಅಚ್ಚರಿಯ ಘಟನೆಯೊಂದು ನಡೆದಿದೆ. ಈ ದೈವಸ್ಥಾನದಲ್ಲಿ ಮೇ ಹದಿಮೂರರಿಂದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶಾಸಕರಾದಂತಹ Janardhan Reddy ಅವರನ್ನ ಆಹ್ವಾನಿಸಲಾಗಿತ್ತು. ಆದ್ರೆ ಆ ಸಂದರ್ಭದಲ್ಲೇ ಅವರು ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿ ಜೈಲು ಸೇರಿದ್ರಿಂದ ಅವರಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಸಂದರ್ಭದಲ್ಲಿ ದೈವಸ್ಥಾನದ ಆಡಳಿತ ಮಂಡಳಿಯವರು Janardhan Reddy ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಆದ್ರೆ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕಾಗಿಲ್ಲ. ಅವರನ್ನ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ, ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ದೈವದ ಮುಂದೆ ಮೊರೆ ಹೋಗಿದ್ರು. ಆ ಸಂದರ್ಭದಲ್ಲಿ ದೈವ ಅಂದ್ರೆ ಮೇ ಹದಿನೈದರಂದು ದೈವ ಒಂದು ಅಭಯವನ್ನ ನೀಡಿತ್ತು. ಯಾರು ಪ್ರಾರ್ಥನೆ ಮಾಡ್ಕೊಂಡಿದ್ರು ಅವರಿಗೆ ಒಂದು ತಿಂಗಳ ಒಳಗಾಗಿ ಅವರಿಗೆ ಜಾಮೀನು ಸಿಗತ್ತೆ, ಅವರು ಜೈಲಿಂದ ರಿಲೀಸ್ ಆಗ್ತಾರೆ ಅಂತ. ಅದರಂತೆ ದೈವ ಹೇಳಿದ ಕೇವಲ ಇಪ್ಪತ್ತ ಏಳು ದಿನಗಳ ಒಳಗಾಗಿ ಅವರಿಗೆ ಜಾಮೀನು ಸಿಕ್ಕಿದೆ. ಆ ಮೂಲಕ ದೈವ ಏನ್ ನುಡಿದಿತ್ತು ಅದು ನಿಜ ಆಗಿದೆ. ದೈವದ ಮಹಿಮೆ ಏನು ಅನ್ನೋದು ಇದೀಗ ಗೊತ್ತಾಗಿದೆ. ಎಲ್ಲರೂ ಕೂಡ ಅಚ್ಚರಿ ಪಡುವಂತಹ ಘಟನೆ ನಡೆದಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ವತಃ ಶಾಸಕರಾದಂತಹ Janardhan Reddy ಅವರೇ ಒಂದು ವಿಡಿಯೋ ಸಹಿತ ಪೋಸ್ಟ್ ಹಾಕಿ ದೈವದ ಕಾರ್ಣಿಕದ ಬಗ್ಗೆ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ.
ಶ್ರಮದ ಸಹಕಾರ, ದೇಹದ ಸಹಕಾರ, ಸಹಕಾರ ಪೂರ.
ಜವಣೆ ನಮ್ಮ ಊರ ಜವಣೆ ಬೆಂಗಳೂರು ಆರ್ನ ಬಾರಿ ಸಂಪರ್ಕ ಐತನೆ ಆರಿನ ಸಂಪರ್ಕ ಮಾಡ್ತದೆ. ನಮ್ಮ ಈ ಕಾರ್ಯಕ್ರಮ ಬ್ರಹ್ಮಕಲಶ ಕಾರ್ಯಕ್ರಮ ಸಭಾ ಕಾರ್ಯಕ್ರಮಕ್ಕೆ ಅರಣ್ಯ ಅಧಿಕಾರಿ ಬರ್ಪುನಗ ಒಂದು ಯೋಚನೆ ಆರ್ಲ ಅರುಣಾ Janardhan Reddy. ಆ ಸಂದರ್ಭ ಇಂಚ ಬರ್ತದ ನಮ್ಮ ಮಲ್ಲ ಮಟ್ಟದ ಕಟ್ಟಡ ಕಾರ್ಯ karnataka ಮಲ್ಲ ಜನಧನ ವ್ಯವಸ್ಥೆ ಕೂಡ ಆಗುತ್ತೆ. ಆ ಅವು ಎಂಚಿನ ಕಾರಣ ಗೊತ್ತಿಲ್ಲ. ಅರೆ ಕೊಂಜಿ ದುಂಬುದ ಒಂಜಿ ಕೇಸ್ ವಿಚಾರಡು ಒಂಜಿ ಕಾನೂನುದ ತೊಡಕು ಬರ್ತದೆ. ಅರೆ ಕೊಂಜಿ ಒಂಜಿ ಜೈಲು ಶಿಕ್ಷೆ ಆಪುನ ಒಂಜಿ ತೀರ್ಪು ಬರ್ತದೆ. ಅಂಚ ಮಾಡಿದ್ರೆ ಜೈಲಿಗೆ ಹೋಗ್ತಾರೆ ಮುಪ್ಪತ್ತು ದಿನದ ಅವಕಾಶ ಉಂಟು. ಅವರಿಗೆ ಜಾಮೀನಿಗೆ ಪ್ರಯತ್ನ ಮಾಡ್ತದೆ. ಮತ್ತೆ ನಮ್ಮ ದೈವದ ಪ್ರಾರ್ಥನೆ ಪ್ರಾರ್ಥನೆ ಇತ್ತಂದ್ರೆ ನಮ್ಮ ಕಾರ್ಯಕ್ರಮ ಪಟ್ಟಣ ಪೊತ್ತು ಅದಕ್ಕೆ ಅಂಚ ಆನದನ ನಂಕೊಂಜಿ ಮನಸ್ಸು ಕೊಂಜಿ ರೀತಿಯ ಒಂಜಿ ಪ- ಒಂಜಿ ಅಂಜಿಕೆ ತರ ದಾನ ಅಂಚ ತೊಂದರೆ ಆನ ಐಕು ಪಂಡ್ದು ಎಂಕ್ಲ ಆಂಡಲ ಪಂಡ ನಮ್ಮ ದೈವದ ಪ್ರಾರ್ಥನೆ ಮಾಡ್ತವ ಆರ್ನ ಆ ಕಾನೂನು ತೊಡಕು ಹೆಚ್ಚಿನ ತೊಡಕು ನಾವು ನಿವಾರಣೆ ಆಗುದು. ಜಾಮೀನು ಸಿಕ್ಕಿದ ಮುಕ್ತವಾದ ಆರೋಪ ಮುಕ್ತವಾದ ಆಗುದು. ಆರ್ನ ರಾಜಕೀಯ ಕ್ಷೇತ್ರ ಬೊಕ್ಕ ಆರ್ ಒವ್ವೇ ಕ್ಷೇತ್ರ ಆರ್ ಇಪ್ಪುನಂತ ಸ್ಥಾನ ತಿಪ್ಪೊಡು ಐತ ಒಟ್ಟಿಗೆ ಆರೋಪ ಮುಕ್ತ ಆದ ಆರ್ ಇಡೆಗೆ ಬರ್ತದೆ, ಈ ದೈವಸ್ಥಾನಕ್ಕೆ ಬರ್ತದೆ. ಆರ್ ಒಂಜಿ ಮುಲ್ಪಲ ದೈವ ಪ್ರಾರ್ಥನೆ ಬಂದು ಆರ್ ಒಂಜಿ ಆ, ಶಕ್ತಿ ಅನುಸಾರ ಸೇವೆ ಒಂಜಿ ಕೊಡುಗೆ ಕೊರ್ಪುನ ಯೋಗ ಭಾಗ್ಯನು ಈ ದೈವ ಒಂಜಿ ಅನುಗ್ರಹ ಮಲ್ಪುನ ಐಕ್ ಒಂಜಿ ನುಡಿ ಕೊರೊಡು ಪಂದ್ ಎಂಕ್ಲ ಪ್ರಾರ್ಥನೆ.
ಇಟ್ಲ ಇತ್ರೇದ ಅಥವಾ ಕೊಂಚ ಸಂದರ್ಭ ಎತ್ತಿದ ಸಂದರ್ಭ ಬರಂದ ಲೆಕ್ಕ ಅಡೆತಡೆ ಕಾನೂನು ವಿಚಾರ. ಅಪ್ಪ ಇಡೀ ನಿಕ್ಲ ಪ್ರಾರ್ಥನೆ ಇಂಚಿನ ಉಂಡ ಆರೋಗ್ಯ ನ್ಯಾಯಸ್ಥಾನಡು ನ್ಯಾಯ ದೇವತೆ ನ್ಯಾಯನೊಂಜಿ ಒದಕಾದು ಈ ಕ್ಷೇತ್ರದ ಆರೋಗ್ಯ ಆಪುನಂಚಿನ ಆರೋಗ್ಯ ಆರನೇಂತ್ರ ಉಂಡ ನಿಕ್ಲ ಆರಡ ಅಪೇಕ್ಷೆ ಮಾಡ್ತಾರೆ ಇಂಚಿನ ಉಂಡ ಐನಿ ಕ್ಷೇತ್ರ ತಿಗುಮಲೆ ಮಲ್ಪುಂಡ ಆರೋಗ್ಯ ಈ ಕಾನೂನುದ ಒಂಜಿ ಕುಡಿಕೆ ಇರ್ತ ಲೆಕ್ಕ ನ್ಯಾಯ ತಿಕ್ಕುಪಲೆಕ ದೈವಾನುಗ್ರಹ ಮಾಡ್ಕೊಂಡು ನಿನ್ನ ಪ್ರಾರ್ಥನೆ ಅಂಚ. ಇನಿ ಪಗ್ಗುತ್ತಾಯ ಸಿಂಗಡೆ ತ ಸಿಂಗಡೆತ್ತ ಇನಿ ತಿಂಗೊಳ್ದ ಒಂಜನೇ ದಿನ ಇನಿರ್ತು ಮುಪ್ಪದಿನ ಲೈಡ್ ಮಾತಲವು ಬಿಡುಗಡೆ ಆತನಿಗೆ ಗೆಡ್ಡದ ಮಲನೆ ಗ್ರಾಮ ದೈವ ಒದಗದು ಕೊಪ್ಪ ಅಂದಿಗೆ ಅಂತ ಪನ್ಪಾರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.